ಕಲಿಯೋದಲ್ಲಿ ಮಗ ಬದುಕದಲ್ಲಿ ತೋಡೆ ಟಫ್. ಜನರಲ್ಲಿ ಪ್ರೀತಿ ಕಮ್ಮಿ, ಹೊಟ್ಟಿ ಕಿಚ್ಚಿ ಹೆಚ್ಚು. ಮಂದಿ ಮನಿತನ ಚಿಂತಿ ಮಂದಿಗ್ ಮೂರು ಹೊತ್ತು. ಈ ರೊಕ್ಕ ಕಾಲಂಗ್ ನಮ್ಮವ್ರ ನಮ್ಮಗಾಗಲ್ ಸ್ವಂತ. ಏಯ್, ಕನ್ನಡಿಗಷ್ಟೇ ಗೊತ್ತು ಯಾರು ಎಷ್ಟು ಪಾಪಿ ಅಂತ. ಯಾರ ಮನಸ್ಸನಾಗ ಏನದ ಯಾರಿಗೊತ್ತು. ಪ್ರೀತಿಯಿಂದ ಕೂಡುತ್ತಾರೋ ವಿಷದ ಕೈ ತುತ್ತು. ಕಲಿಯುಗದ ಸತ್ಯ ಮಗ ಇದು 100ಕ್ಕೆ 100. ಹಾಯ್ ಚೌದಿ ಮಗನ, ನಿಂಗೇನ್ ಗೊತ್ತು ನಂದು ಕಷ್ಟ? ದಿನ ಧೋಕಾ ತಿನ್ನೋದು ಒಂದೇ ನಂದು ಕೆಲ್ಸ. ನಿಂದ ಹಾಳು ಮಾಡ್ಲಕ್ ತಡ ಇಲ್ಲ ನನ್ ಮನ್ಸೊಪ್ಪಲ್. ಯಾರಪ್ಪನ್ ತಿಂಬಲ್, ಯಾರಪ್ಪನ್ ಕೇಳಲ್ಲ. ಏಯ್, ನಿಂದ ಅಜ್ಜು ಬಜ್ಜು ಗಂಡು ಸೂಳಿ ಮಕ್ಕಳವ. ಅವ್ ಕಾತಿಲ್ ಬಾಳ ಬಾಳ ನೀಚವ. ನಿಂದ ರೊಕ್ಕ ನೋಡಿ ಇರ್ತಾವ್ ನಿನ್ ಸುತ್ತಮುತ್ತ. ಖರ್ಚ ಮಾಡಬೇಡ, ಬೆನ್ನಿಂದ ಹೊಡಿತಾವ್ ಪಕ್ಕ ಗೂಟ. ಚಲೋ ಬದುಕಿ ಬದುಕಿ ನಂಗ ಸಾಕಾಗ್ಯದ ಈಗ. ಯಾರಿಗ್ ನಂಬಲ್ನ, ಯಾರ ಮಾತು ಕೇಳಲೀಗ. ಜೇಬನಾಗ ಇಟ್ಕೊ ನಿಂದ ದೊಡ್ಡ ದೊಡ್ಡ ಮಾತು. ಸ್ವಾಭಿಮಾನಿನ, ನಿಂಗೇನ್ ಗೊತ್ತು ನಂದು ಗತ್ತು. ತೋಡಿ ತಟ್ಟಿ ಹೇಳ್ತೆ ಹುಲ್ಲಿ ಹಂಗ ಧೈರ್ಯ ನಂದು. ಮುಚ್ಕೊಂಡ್ ಕೂಡು ಬೇಡ ತೂತನಾಗ ಇಲ್ಲಿ ಹಂಗ. ಸೀದಾ ಹೊಡಿ ಎದಿ ಮ್ಯಾಲ, ಇಜ್ಜತ್ ಕೊಡ್ತಾ ನಿಂಗ. ಚೌದಿ ಮಗನ, ಹಿಂದಿಂದ ಏನ್ ಗೇಮ್ ಮಾಡ್ತಿ ನಂದು. ಕಲಿಯೋದಲ್ಲಿ ಮಗ ಬದುಕದಿಲ್ಲಿ ತೋಡೆ ಟಫ್. ಜನರಲ್ಲಿ ಪ್ರೀತಿ ಕಮ್ಮಿ, ಹೊಟ್ಟಿ ಕಿಚ್ಚಿ ಹೆಚ್ಚು. ಮಂದಿ ಮನಿತನ ಚಿಂತಿ ಮಂದಿಗ್ ಮೂರು ಹೊತ್ತು. ಈ ರೊಕ್ಕ ಕಾಲಂಗ್ ನಮ್ಮವ್ರ ನಮ್ಮಗಾಗಲ್ ಸ್ವಂತ. ಏಯ್, ಕನ್ನಡಿಗಷ್ಟೇ ಗೊತ್ತು ಯಾರು ಎಷ್ಟು ಪಾಪಿ ಅಂತ. ಯಾರ ಮನಸ್ಸನಾಗ ಏನದ ಯಾರಿಗೊತ್ತು. ಪ್ರೀತಿಯಿಂದ ಕೂಡುತ್ತಾರೋ ವಿಷದ ಕೈ ತುತ್ತು. ಕಲಿಯುಗದ ಸತ್ಯ ಮಗ ಇದು 100ಕ್ಕೆ 100. ಹಾ, ಗಾಂಡು ಟೈಮ್ ಬಂದಾಗ ಗಿವ್ ಅಪ್ ಮಾಡಿಲ್ನ. ಲೈಫ್ ಬ್ಯಾಕ್ ಟು ಬ್ಯಾಕ್ ಗೋಲಿ ಹೊಡೆದು ಸತ್ತಿಲ್ನ. ಪ್ರತಿದಿನ ಬರಿತೆ ಹೊಸ ಚಾಪ್ಟರ್ನ. ನನ್ ಮೇಲದ ನಂಬಿಕೆ ಎನಿ ಟೈಮ್ ಹಿಟ್ನ. ನಂಗ್ ಫ್ಲಾಪ್ ಮಾಡ್ಲಕ್ ಥೋಡೆ ಮಂದಿ ರೆಡಿ ಹರ. ಇಂಥವ್ರ ಲೆಕ್ಕ ಇಲ್ಲ ಹಿಟ್ ಮಾಡೋ ಮ್ಯಾಲ್ ಹನ. ನನ್ ತಪ್ಪಿಲ್ದ್ರ ತಲಿ ಬಗ್ಸಲ್ನ. ಚೌದಿ ಮಗನ, ಕೆಣಕ್ ಬೇಡ, ಬಳ್ಳಿ ಹಾಕೊಂಡ್ ಕುಂತಿಲ್ನ. ಭಾಳ ಮಂದಿದ್ ಭಾಳ ಸಲ ಮಾಡಿದೆ ಬೋಲ್ತಿ ಬಂದ್. ನಂಗ ಪ್ರೀತಿ ಮಾಡ ಮಂದಿ ಮನಸ್ನಾಗ ಹರ ನಂದ್. ನೀ ಸಣ್ಣ ವಯಸ್ಸಿನಾಗ ಮುದುಕ್, ನಂಗ್ 30 ವರ್ಷ. ನಂದೊಂದ್ ಫಾಲ್ತು ಮಾತ್ ನಿನ್ಕಿಂತ ಬೆಂಕಿ ವರ್ಷ. ಯಾವ ಯಾವನಿಗ ಹನ್ನ ತಮ್ಮ ಇಲ್ಲಿ ಹೇಳೋ ಕಾಮ್ ಕಾಮ್. ನನಂಗ್ ರ್ಯಾಪ್ ಮಾಡ್ಬೇಕಂದ್ರ ತಮ್ಮ ಬೇಕು ದಮ್ ದಮ್. ನನ್ನ ಲೆಕ್ಕ ಲೆಂಬರ್ಗಿನ್ನಿ ನೀ ಇದ್ದಿ ಟಮ್ ಟಮ್. ನನ್ ಪವರ್ ಬಜರಂಗ್ ಬಲ್ಲಿ ಸಂಗಡ ಬೋಲೆ ಬಮ್ ಬಮ್. ನಾ ಕಟ್ಟರ್ ಖತರ್ನಾಕ್ ರ್ಯಾಪರ್, ಬಟರ್ ಹಚ್ಲಾಕ್ ಬರಲ್ಲ. ಫಾಲ್ತು ಗಲ್ಲಿದ ಮಂದಿ ಮುಂದೆ ನಂದು ಈಗೋ ಶೇಕ್ ಆಗಲ್ಲ. ನಂಗ ಕಾಪಿ ಮಾಡೋ ಮಂದಿ ತಮ್ಮ ಕ್ರೇಜಿ ಆಗಲ್ಲ. ಎಂತ ಖರಾಬ್ ಟೈಮ್ ಬಂದ್ರು ಬಿನ್ನ ರ್ಯಾಪ್ ಮಾಡೋದು ಬಿಡಲ್ಲ. ಕಲಿಯೋದಲ್ಲಿ ಮಗ ಬದುಕದಿಲ್ಲಿ ತೋಡೆ ಟಫ್. ಜನರಲ್ಲಿ ಪ್ರೀತಿ ಕಮ್ಮಿ, ಹೊಟ್ಟಿ ಕಿಚ್ಚಿ ಹೆಚ್ಚು. ಮಂದಿ ಮನಿತನ ಚಿಂತಿ ಮಂದಿಗ್ ಮೂರು ಹೊತ್ತು. ಈ ರೊಕ್ಕ ಕಾಲಂಗ್ ನಮ್ಮವ್ರ ನಮ್ಮಗಾಗಲ್ ಸ್ವಂತ. ಏಯ್, ಕನ್ನಡಿಗಷ್ಟೇ ಗೊತ್ತು ಯಾರು ಎಷ್ಟು ಪಾಪಿ ಅಂತ. ಯಾರ ಮನಸ್ಸನಾಗ ಏನದ ಯಾರಿಗೊತ್ತು. ಪ್ರೀತಿಯಿಂದ ಕೂಡುತ್ತಾರೋ ವಿಷದ ಕೈ ತುತ್ತು. ಕಲಿಯುಗದ ಸತ್ಯ ಮಗ ಇದು 100ಕ್ಕೆ 100. ಹಾ, ಬಾಳ ಮಂದಿ ಬಂದ್ರ ತಮ್ಮ, ಬಾಳ ಮಂದಿ ಹೋದ್ರ ಖರೆ. ಕನ್ನಡಿಗರ್ ಹಂಗ ಹವ ಯಾವ ಮಾಡಿಲ್ಲ. ನಾವು ಕನ್ನಡಿಗರು, ಅದ್ರಾಗ ಉತ್ತರ ಕರ್ನಾಟಕ ಮಂದಿ. ಜೀವ ಹೋದ್ರ ಹೋಯ್ತ್, ಸ್ವಾಭಿಮಾನ ಬಿಡಲ್ಲ. ಒಬ್ರಿಗಿಂತ ಒಬ್ರು ಭಾರಿ ಡಾನ್ ನೋಡಿದೆ. ಹಲ್ಕಡ ಮಂದಿ ತಮ್ಮ 10 ಫೀಟ್ ದೂರ ಇಟ್ಟಿದೆ. ಎತ್ತರ ಎತ್ತರ ಬೆಳಿಬೇಕಂದ್ರ ಜಿಗ್ಗರ್ ಬೇಕ್ ತಮ್ಮ. ದೊಡ್ಡ ದೊಡ್ಡ ಮಂದಿ ನಡ್ಬರ್ಕ್ ಕುಂತ ನಾ ಧೋಕಾ ನೋಡಿದೆ.
ನೂರು. ಹಾ, ಬಾಳ ಮಂದಿ ಬಂದ್ರ ತಮ್ಮ, ಬಾಳ ಮಂದಿ ಹೋದ್ರ ಖರೆ, ಕನ್ನಡಿಗರ್ ಹಂಗ ಹವ ಯಾವ ಮಾಡಿಲ್ಲ. ನಾವು ಕನ್ನಡಿಗರು, ಅದ್ರಾಗ ಉತ್ತರ ಕರ್ನಾಟಕ ಮಂದಿ ಜೀವ ಹೋದ್ರ ಹೋಯ್ತ್, ಸ್ವಾಭಿಮಾನ ಬಿಡಲ್ಲ. ಒಬ್ರಕ್ಕಿಂತ ಒಬ್ಬರು ಭಾರಿ ಡಾನ್ ನೋಡಿದೆ, ಹಲ್ಕಡ ಮಂದಿಗ್ ತಮ್ಮ 10 ಫೀಟ್ ದೂರ ಇಟ್ಟಿದೆ. ಎತ್ತರ ಎತ್ತರ ಬೆಳಿಬೇಕಂದ್ರ ಜಿಗ್ಗರ್ ಬೇಕ್ ತಮ್ಮ, ದೊಡ್ಡ ದೊಡ್ಡ ಮಂದಿ ನಡ್ಬರ್ಕುಂತ ನಾ ಧೋಕಾ ನೋಡಿದೆ.